ಮುಂದೆ ಬರ್ತಾ ಇದೆ ನಿಮ್ಮ ಫೇವ್ರೆಟ್ ಸಾಂಗ್.
ಅವ್ವ ಓ ಬತ್ತೀನಿ, ಅಪ್ಪ ಬತ್ತೀನಿ.
ಅವತ್ತು ಹಂಗಾಗ್ಬಾರ್ದಾಗಿತ್ತು ನಮ್ಮ ಮದ್ವೆಲಿ.
ನಿಲ್ಸಿ, ಕಾನೂನು ಪ್ರಕಾರ ಈ ಮದ್ವೆ ನಡಿಬಾರ್ದು, ಹೇಳ್ಕೊಂಡ್ ಬನ್ರಿ.
ಏನೇ ಆದ್ರೂ ಗೌಡ್ರು ಮನೆ ಸೊಸೆ ನೀನೇಯ. ಇನ್ ಹೊಸಿ ದಿನ ಅಷ್ಟೇ, ನಿಂಗೆ ಹದಿನೆಂಟು ತುಂಬ್ತದೆ. ಅಪ್ಪ ಏನು ಜೈಲಿಂದ ಬಿಡ್ಸ್ಕೊಂಬತ್ತೀನಿ. ಬಾರಮ್ಮಿ, ಇಸ್ಕೂಲಿಗೆ ಬಿಟ್ಟು ಬರ್ತೀನಿ. ಹಾ ಹೇಳ. ಹಾ, ಏನೋ ಗೊತ್ತಾಯ್ತಾ? ಏನಮ್ಮೆ, ಅಪ್ಪ ಏನ್ ಜೈಲ್ಗೆ ಹಾಕ್ಸಿದ್ ಯಾರು ಅಂತ ಗೊತ್ತಾಯ್ತಂತೆ. ಅವನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಇನ್ನೇನು ಮದ್ವೆಗೆ ರೆಡಿ ಆಗಮ್ಮೆ.
Hello, police station.
ಮನಸ್ತುಂಬಾ ಓದು ಮನಸೊಪ್ಪದ ಮದುವೆ. ಮುದ್ದು ಸೊಸೆ ಏಪ್ರಿಲ್ ಹದಿನಾಲ್ಕರಿಂದ ರಾತ್ರಿ ಏಳು ಮೂವತ್ತಕ್ಕೆ.